ಹಾಸನ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ವಿರುದ್ದ ಡಿಜಿಪಿ ಪೊಲೀಸ್ ಕಚೇರಿ ಮುಂಭಾಗದಲ್ಲಿ ಕೆಪಿಸಿಸಿ ಮಹಿಳಾ ಕಾಂಗ್ರೆಸ್ ಹಾಗೂ ಕೆಪಿಸಿಸಿ ಮಹಿಳಾ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಮತಿ ಕವಿತಾ ಶ್ರೀನಾಥ್ ಅವರು ಉಗ್ರ ಪ್ರತಿಭಟನೆ ಮಾಡಿದ್ರು ನಂತರ ಮಹಿಳಾ ಪೊಲೀಸರು ಬಂಧಿಸಿದ್ರು ಬಂಧಿಸಿ ಈ ಕುತ್ಕೊಂಡು ನಾವು ಪ್ರತಿಭಟನೆ ಮಾಡ್ತೀವಿ ಬೇಕಾದ್ರೆ ನಾವು ನಿರಾಹಾರ ಉಪವಾಸ ಸಹ ಮಾಡ್ತೀವಿ ಎರಡು ಸಾವಿರ ಪ್ಲಸ್ ವಿಡಿಯೋ ಮತ್ತು ಸೆಲ್ಫಿಗಳು ಸಾಮಾಜಿಕ ಜಾಲತಾಣದಲ್ಲಿ ಆಡ್ತಾ ಇದೆ ಮಕ್ಕಳೆಲ್ಲ ನೋಡಿ ದಿಗ್ಭ್ರಮೆ ಆಗಿದ್ದಾರೆ ಯಾಕಮ್ಮ ಯಾರು ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ ಯಾಕೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು ಪ್ರಜ್ವಲ್ ರೇವಣ್ಣ ಸೋಷಿಯಲ್ ಮೀಡಿಯಾದಲ್ಲಿ ಐಷಾರಾಮಿಯಾಗಿ ರಾಜೋಷವಾಗಿ ತಿರುಗತಾ ಇದ್ದಾರೆ ಏನ್ ಕಾನೂನು ಇಲ್ವಾ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಅವ್ರು ಮಾತಾಡಲ್ವಾ ಮೊನ್ನೆ ತಾನೇ ಆಯೋದಿ ಶ್ರೀರಾಮನನ್ನ ಪ್ರತಿಷ್ಠಾಪನೆ ಮಾಡಿದ ತಾನೆ ಸೀತಾರಾಮ ಅದ್ರ ಮಾತಿನ ಬಗ್ಗೆ ಅಷ್ಟೆಲ್ಲ ಹೇಳಿದ್ದಾರೆ ಮಹಿಳಾ ಬಗ್ಗೆ ಪಕ್ಷ ಇವ್ರು ಮಹಿಳೆಯರ ಬಗ್ಗೆ ಕಾಳಜಿ ಇಲ್ವಾ ವರ್ಷದಿಂದ ಉಚಾಟಣೆ ಮಾಡಲ್ವಾ ಅವತ್ತು ದೇವೇಗೌಡರು ಭವಾನಿ ರೇವಣ್ಣ ಅವರು ಸೊಸೆಗೆ ಮಾತಾಡ್ತಾಗಿ ಮೊಂಡಿ ಕಾಲ್ನೋವು ಅಂದ್ರು ಆವಾಮ ಒಂದ್ವಾರ ಕಾರ್ ಹೇಳಿ ವರ್ಲ್ಡ್ ಫೇಮಸ್ ಮಾಡಿ ಕಡ ಬಸ್ ಸಿಗೊಂಡ್ ಸಾಯಿ ಅಂತ ಹೇಳಿದ್ರು ಮತ್ತೇನವ್ರು ಕೊಡ್ತಾರೆ